E E E
ನಿಮಿಷದಲ್ಲಿ ಮುಳುಗಿದ ಹಳ್ಳಿ. ಮೇಘಸ್ಫೋಟ ಪ್ರವಾಹಕ್ಕೆ ಕೊಚ್ಚಿ ಹೋದ Uttarkashi ಗ್ರಾಮ. ಪ್ರಾಕೃತಿಕ ವಿಕೋಪಗಳ ಶಾಪ ಎದುರಿಸ್ತಾ ಇರುವ ಉತ್ತರಾಖಂಡಕ್ಕೆ ಮತ್ತೊಂದು ಮೇಘಸ್ಫೋಟ ಅಪ್ಪಳಿಸಿದೆ. ಮಂಗಳವಾರ Uttarkashi ಯಲ್ಲಿ ಮೇಘಸ್ಫೋಟದಿಂದ ಉಂಟಾದ ಜಲಪ್ರಳಯಕ್ಕೆ ಅರ್ಧ ಗ್ರಾಮವೇ ಕೊಚ್ಚಿ ಹೋಗಿದೆ. ಘಟನೆಯಲ್ಲಿ ನಾಲ್ವರು ಮೃತಪಟ್ಟಿದ್ದು, ಎಪ್ಪತ್ತು ಜನರು ನಾಪತ್ತೆಯಾಗಿದ್ದಾರೆ. ಎಂಟರಿಂದ ಹತ್ತು ಯೋಧರು ಕೊಚ್ಚಿ ಹೋಗಿದ್ದು, ಈವರೆಗೆ ನೂರ ಮೂವತ್ತು ಜನರನ್ನ ರಕ್ಷಣೆ ಮಾಡಲಾಗಿದೆ.
E E E
ಈ ದುರಂತದ ಪ್ರಮುಖ ಬೆಳವಣಿಗೆಗಳು ಇಲ್ಲಿವೆ. ಅವಳಿ ಮೇಘಸ್ಫೋಟಗಳಿಂದ ವ್ಯಾಪಕ ವಿನಾಶ. ಧರಾಲಿ ಮತ್ತು ಸುಖಿ ಟಾಪ್ನಲ್ಲಿ ಎರಡು ಮೇಘಸ್ಫೋಟಗಳು ಸಂಭವಿಸಿ ಒಂದೇ ಬೆಟ್ಟದ ಎರಡು ಇಳಿಜಾರುಗಳಲ್ಲಿ ದಿಢೀರ್ ಪ್ರವಾಹ ಸೃಷ್ಟಿಸಿದ್ವು. ಸಾವಿನ ಸಂಖ್ಯೆ ನಾಲ್ಕಕ್ಕೆ ಏರಿಕೆಯಾಗಿದೆ. ಹಲವರು ನಾಪತ್ತೆಯಾಗಿದ್ದಾರೆ. ಅಧಿಕಾರಿಗಳು ಇಲ್ಲಿಯವರೆಗೆ ನಾಲ್ಕು ಸಾವುಗಳನ್ನು ದೃಢಪಡಿಸಿದ್ದಾರೆ. ಎಪ್ಪತ್ತು ಜನರು ನಾಪತ್ತೆಯಾಗಿದ್ದಾರೆ. ಎಂಟರಿಂದ ಹತ್ತು ಯೋಧರು ಕೊಚ್ಚಿ ಹೋಗಿದ್ದಾರೆಂದು ಶಂಕಿಸಲಾಗಿದೆ. ನೀರಿನಲ್ಲಿ ಕೊಚ್ಚಿ ಹೋದಂತಹ ಇಪ್ಪತ್ತಕ್ಕೂ ಹೆಚ್ಚು ಹೋಟೆಲ್ಗಳು, ಅತಿಥಿ ಗೃಹಗಳು. ಧರಾಲಿಯೊಂದರಲ್ಲೇ ಇಪ್ಪತ್ತರಿಂದ ಇಪ್ಪತ್ತೈದು ಹೋಟೆಲ್ಗಳು ಮತ್ತು ಅತಿಥಿ ಗೃಹಗಳು ಕೊಚ್ಚಿ ಹೋಗಿರಬಹುದು ಎಂದು ಸ್ಥಳೀಯರು ಮತ್ತು ಅಧಿಕಾರಿಗಳು ಅಂದಾಜಿಸಿದ್ದಾರೆ. ನೂರ ಮೂವತ್ತು ಜನರ ರಕ್ಷಣೆ. ಭಾರೀ ಮಳೆ ಮತ್ತು ಪ್ರವಾಹದ ಪರಿಸ್ಥಿತಿಯಲ್ಲಿಯೂ ಸೇನೆ, ಎಸ್ಡಿಆರ್ಎಫ್ ಮತ್ತು ಸ್ಥಳೀಯ ಪೊಲೀಸರ ರಕ್ಷಣಾ ಸಿಬ್ಬಂದಿ ಮಂಗಳವಾರ ಮಧ್ಯರಾತ್ರಿಯ ವೇಳೆಗೆ ಎಪ್ಪತ್ತು ಜನರನ್ನ ರಕ್ಷಿಸುವಲ್ಲಿ ಯಶಸ್ವಿಯಾದರು. ಅವಶೇಷಗಳ ಅಡಿಯಲ್ಲಿ ಹೂತು ಹೋದ ಕಲ್ಪ ಕೇದಾರ ಶಿವ ದೇವಾಲಯ. ಕತುರೆ ಶೈಲಿಯಲ್ಲಿ ನಿರ್ಮಿಸಲಾದ ಮತ್ತು ಕೇದಾರನಾಥವನ್ನ ಹೋಲುವ ಮಹತ್ವದ ಆಧ್ಯಾತ್ಮಿಕ ತಾಣವಾದ ಪ್ರಾಚೀನ ಕಲ್ಪ ಕೇದಾರ್ ದೇವಾಲಯವು ಅವಶೇಷಗಳ ಅಡಿಯಲ್ಲಿ ಹೂತು ಹೋಗಿದೆ. ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಪತ್ತೆಯಾದಂತಹ ಈ ದೇವಾಲಯ ಭೂಗತದಲ್ಲಿತ್ತು ಮತ್ತು ಜನಪ್ರಿಯ ಯಾತ್ರಾ ಸ್ಥಳವಾಗಿತ್ತು. ಸಿಎಂ ಧಾಮಿ ನೇತೃತ್ವದಲ್ಲಿ ಪರಿಹಾರ ಕಾರ್ಯಗಳು, ರೆಡ್ ಅಲರ್ಟ್ ಜಾರಿ. Uttarakhand ಮುಖ್ಯಮಂತ್ರಿ ಪುಷ್ಕರ್ ಸಿಂಗ್ ಧಾಮಿ ಪರಿಹಾರ ಕಾರ್ಯಗಳನ್ನ ವೈಯಕ್ತಿಕವಾಗಿ ಮೇಲ್ವಿಚಾರಣೆ ಮಾಡ್ತಾ ಇದ್ದಾರೆ ಮತ್ತು Uttarkashi ಜಿಲ್ಲೆಯಲ್ಲಿ ಹೆಚ್ಚಿನ ಮಳೆಯಾಗುವ ಸಾಧ್ಯತೆ ಇರುವುದರಿಂದ ರೆಡ್ ಅಲರ್ಟ್ ಘೋಷಿಸಲಾಗಿದೆ. ಪ್ರಧಾನಿ ಮೋದಿ, ಅಮಿತ್ ಶಾ ಸಂಪೂರ್ಣ ಕೇಂದ್ರದಿಂದ ಕೂಡ ಬೆಂಬಲದ ಭರವಸೆಯನ್ನ ನೀಡಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಸಂತಾಪ ಮತ್ತು ಬೆಂಬಲ ವ್ಯಕ್ತಪಡಿಸಿ ಪರಿಸ್ಥಿತಿಯನ್ನ ಅವಲೋಕಿಸಲು ಸಿಎಂ ಧಾಮಿ ಅವರೊಂದಿಗೆ ಮಾತನಾಡಿದ್ದೇನೆ ಅಂತ ಹೇಳಿದ್ದಾರೆ.
ಅಮಿತ್ ಶಾ ಅವರು ಎನ್ಡಿಆರ್ಎಫ್ ಮತ್ತು ಐಟಿಬಿಪಿ ತಂಡಗಳನ್ನು ತಕ್ಷಣ ನಿಯೋಜಿಸಲು ಆದೇಶಿಸಿದ್ದಾರೆ. ಸಿನಿ ತಾರೆಯರಿಂದ ಸಂತಾಪ. ಈ ಬಗ್ಗೆ ಬಾಲಿವುಡ್ ನಟಿ ಸಾರಾ ಅಲಿ ಖಾನ್ ಸಾಮಾಜಿಕ ಮಾಧ್ಯಮದಲ್ಲಿ ತಮ್ಮ ಸಂತಾಪವನ್ನ ಸೂಚಿಸಿದ್ದಾರೆ. ಮೇಘ ಸ್ಫೋಟದ ಬಗ್ಗೆ ಕಳವಳ ವ್ಯಕ್ತಪಡಿಸಿದ ಸಾರಾ ಅಲಿ ಖಾನ್, ಉತ್ತರಾಖಂಡದಲ್ಲಿ ನಡೆದ ಘಟನೆಯಿಂದ ಪ್ರಭಾವಿತರಾದ ಎಲ್ಲರಿಗೂ ನನ್ನ ಹೃದಯ ಮಿಡಿಯುತ್ತದೆ. ಎಲ್ಲರಿಗೂ ಸುರಕ್ಷತೆ, ಶಕ್ತಿ ಮತ್ತು ಗುಣಪಡಿಸುವಿಕೆಗಾಗಿ ಪ್ರಾರ್ಥಿಸ್ತೇನೆ ಅಂತ ನಟಿ ತನ್ನ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಬರೆದುಕೊಂಡಿದ್ದಾರೆ. ಪ್ರಮುಖ ಮೂಲ ಸೌಕರ್ಯಗಳು ಹಾನಿ, ರಸ್ತೆಗಳು ಬಂದ್. ಪ್ರವಾಹದ ನೀರು ರಸ್ತೆಗಳು ಮತ್ತು ಸಂವಹನ ಮಾರ್ಗಗಳಿಗೆ ಹಾನಿಯನ್ನ ಉಂಟು ಮಾಡಿದೆ. ಚಮೋಲಿಯಲ್ಲಿ ಭಾರತ ಚೀನಾ ಗಡಿಗೆ ಹೋಗುವ ರಸ್ತೆ ರೈನಿ ಗ್ರಾಮದ ಬಳಿ ಎರಡು ಸ್ಥಳಗಳಲ್ಲಿ ಕುಸಿದ ನಂತರ ಮುಚ್ಚಿ ಹೋಗಿದೆ. ವಿದ್ಯುತ್ ಮತ್ತು ಸಂಪರ್ಕವನ್ನ ಪುನಃ ಸ್ಥಾಪಿಸುವುದು ಅಧಿಕಾರಿಗಳಿಗೆ ಪ್ರಮುಖ ಆದ್ಯತೆಯಾಗಿದೆ. ನಿರಂತರ ಮಳೆಯ ನಡುವೆಯೂ ಉಕ್ಕಿ ಹರಿಯುತ್ತಿರುವ ರಿಸ್ಪಾನ ನದಿ. ಮೇಘಸ್ಫೋಟದ ನಂತರ ನಿರಂತರ ಮಳೆಯಿಂದಾಗಿ ರಿಸ್ಪಾನ ನದಿ ಅಪಾಯ ಹೆಚ್ಚಿದೆ. ರಾಜ್ಯದಾದ್ಯಂತ ಮತ್ತಷ್ಟು ಮಳೆಯಾಗುವ ಮುನ್ಸೂಚನೆ ಇರುವುದರಿಂದ ಅಧಿಕಾರಿಗಳು ನೀರಿನ ಮಟ್ಟವನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಸಂಕಷ್ಟದಲ್ಲಿರುವ ಜನರಿಗೆ ಉತ್ತರಾಖಂಡ ಸರ್ಕಾರ ತುರ್ತು ಸಹಾಯವಾಣಿ ಸಂಖ್ಯೆಗಳನ್ನು ನೀಡಿದೆ. ಹಿಮಾಚಲ ಪ್ರದೇಶದ ಕಿನ್ನೌರ್ ಜಿಲ್ಲೆಯಲ್ಲಿ ಹಠಾತ್ ಪ್ರವಾಹ ಮತ್ತು ಮೇಘಸ್ಫೋಟಗಳು ವರದಿಯಾಗಿದ್ದು, ಅಲ್ಲಿ ತಂಗ್ಲಿಗ್ ನಾಲೆಯ ಮೇಲಿನ ಸೇತುವೆ ಕೂಡ ಕೊಚ್ಚಿ ಹೋಗಿದೆ. ಹವಾಮಾನ ಬದಲಾವಣೆಯು ಇಂತಹ ವಿಪತ್ತುಗಳನ್ನು ಹೆಚ್ಚಿಸುವುದರಿಂದ ಹಿಮಾಲಯನ್ ರಾಜ್ಯಗಳು ಮುಂದಿನ ವರ್ಷಗಳಲ್ಲಿ ಆಗಾಗ್ಗೆ ಹೆಚ್ಚು ಮತ್ತು ಮಾರಕ ಘಟನೆಗಳನ್ನು ಎದುರಿಸಬಹುದು ಎಂದು ತಜ್ಞರು ಎಚ್ಚರಿಸಿದ್ದಾರೆ.